ಇಡೀ ಜಗತ್ತೇ ಈ ದಿನಕ್ಕಾಗಿ ಕಾಯ್ತಾ ಇತ್ತು. ಬುಧವಾರ ಬೆಳಿಗ್ಗೆ ಯಾವಾಗ ಆಗುತ್ತೆ, ಸುನೀತಾ ವಿಲಿಯಮ್ಸ್ ಯಾವಾಗ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಆಗ್ತಾರೆ ಅಂತ ಹೇಳಿ ಕೋಟ್ಯಾಂತರ ಮಂದಿ ಪ್ರಾರ್ಥನೆಯಲ್ಲಿ ಮೊಳಗಿದ್ರು. ಎಲ್ಲರ ಪ್ರಾರ್ಥನೆ ಇವತ್ತು ಫಲಿಸಿದ್ದು, ಭಾರತ ಮೂಲದ ಸುನೀತಾ ವಿಲಿಯಮ್ಸ್ ಮತ್ತು ಸಹ ಗಗನಯಾತ್ರಿ ಬುಚ್ ವಿಲ್ಮೋರ್ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ಸಾಗಿದ್ದಾರೆ. ಭಾರತೀಯ ಕಾಲಮಾನ ಬೆಳಿಗ್ಗೆ 3:27ರ ಸುಮಾರಿಗೆ ಯಶಸ್ವಿಯಾಗಿ ಇಬ್ಬರು ಭೂಮಿಗೆ ಬಂದಿಳಿದಿದ್ದಾರೆ. ಸುದೀರ್ಘ 9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿ ಸಿಲುಕಿದ್ದ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನ ಭೂಮಿಗೆ ವಾಪಸ್ ಕರೆತರುವುದು ದೊಡ್ಡ ಸಾಹಸವೇ ಆಗಿತ್ತು. ಕೆಲ ದಿನಗಳಿಗಷ್ಟೇ ಅಂತ ಹೇಳಿ ಪ್ಲಾನ್ ಮಾಡಿ ಸುನೀತಾ ವಿಲಿಯಮ್ಸ್ ಮತ್ತು ವಿಲ್ಮೋರ್ ಅವರು ಕಳೆದ ವರ್ಷ ಜೂನ್ ತಿಂಗಳಿನಲ್ಲಿ ಬೋಯಿಂಗ್ನ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪಿದ್ರು. ಬೋಯಿಂಗ್ ಕಂಪನಿಗೂ ಇದು ಮೊದಲ ಬಾಹ್ಯಾಕಾಶ ಕಾರ್ಯಾಚರಣೆಯಾಗಿತ್ತು. ಆದರೆ ಸ್ಟಾರ್ಲೈನರ್ ನೌಕೆಯಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡ ಪರಿಣಾಮ ಇಬ್ಬರೂ ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲೇ ಉಳಿಯುವಂತಾಗಿತ್ತು. ಈ ಗಗನಯಾತ್ರಿಗಳನ್ನ ಇದೀಗ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಕರೆತರುವಲ್ಲಿ ನಾಸಾ ಸಕ್ಸಸ್ ಆಗಿದೆ. ಬರೋಬ್ಬರಿ 17 ಗಂಟೆಗಳ ಪ್ರಯಾಣವಾಗಿತ್ತು ಬಾಹ್ಯಾಕಾಶದಿಂದ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಬರುವುದು. ಇನ್ನು ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನ ವಾಪಸ್ ಕರೆತರುವ ಕಾರ್ಯಾಚರಣೆ ಹೇಗಿತ್ತು ಅನ್ನೋದನ್ನ ನೋಡೋದಾದ್ರೆ, ಮಾರ್ಚ್ 14ರ ಸಂಜೆ ಸ್ಪೇಸ್ ಎಕ್ಸ್ ಸಂಸ್ಥೆಯ ಫಾಲ್ಕನ್ 9 ರಾಕೆಟ್ 3 ದೇಶಗಳ 4 ಗಗನಯಾತ್ರಿಗಳನ್ನ ಹೊತ್ತು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಉಡಾವಣೆಗೊಂಡಿತ್ತು. ಕ್ರೂ 10 ಎಂದು ಕರೆಯಲಾದ ಈ ಯೋಜನೆಯ ಮುಖೇನವಾಗಿ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಸೇರಿದಂತೆ 4 ಗಗನಯಾತ್ರಿಗಳನ್ನ ಭೂಮಿಗೆ ಕರೆತರುವ ಯೋಜನೆಯಾಗಿತ್ತು. ಕ್ರೂ 10 ಯೋಜನೆಯ ಕ್ರೂ ಡ್ರ್ಯಾಗನ್ ಕ್ಯಾಪ್ಸೂಲ್ಸ್ ಎಂಡ್ಯೂರೆನ್ಸ್ ಎಂಬ ಹೆಸರು ಹೊಂದಿದ್ದು, ಬಾಹ್ಯಾಕಾಶ ನಿಲ್ದಾಣವನ್ನ ಮಾರ್ಚ್ 16ರ ಭಾನುವಾರ ಮಧ್ಯರಾತ್ರಿ 12:04 ಈಸ್ಟರ್ನ್ ಟೈಮ್ಗೆ, ಅಂದರೆ ಭಾರತದ ಕಾಲಮಾನ ಬೆಳಗಿನ ಜಾವ 9:34ರ ಸುಮಾರಿಗೆ ತಲುಪಿ ಹಾರ್ಮೋನಿ ಮ್ಯಾಡ್ಯೂಲ್ ಜೊತೆ ಡಾಕಿಂಗ್ ನಡೆಸಿತ್ತು. ನಾಸಾ ತನ್ನ ಎಲ್ಲ ಪರಿಹಾರ ಮತ್ತು ಯಶಸ್ವಿ ಯೋಜನೆಯ ಮೂಲಕ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನ ವಾಪಸ್ ಭೂಮಿಗೆ ಮರಳಿ ತಂದಿದ್ದು, ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಿದೆ. ಇನ್ನು ಬಾಹ್ಯಾಕಾಶದಿಂದ ಬರೋಬ್ಬರಿ 9 ತಿಂಗಳ ಬಳಿಕ ಭೂಮಿಗೆ ವಾಪಸ್ಸಾಗಿರುವ ಗಗನಯಾತ್ರಿಗಳು ಎದುರಿಸುವಂತಹ ಸಂಕಷ್ಟಗಳು ಮುಂದಿನ ದಿನಗಳಲ್ಲಿ ಏನು ಅನ್ನೋದನ್ನು ನೋಡೋದಾದ್ರೆ, ದೃಷ್ಟಿದೋಷ, ತಲೆಸುತ್ತು ಮತ್ತು ಬೇಬಿ ಫೀಟ್ ಎಂದು ಕರೆಯಲ್ಪಡುವ ಸಮಸ್ಯೆಗಳನ್ನು ಅವರು ಫೇಸ್ ಮಾಡಬೇಕಾಗುತ್ತೆ. ಬಾಹ್ಯಾಕಾಶದಲ್ಲಿ ಗಗನಯಾತ್ರಿಗಳು ಹೆಚ್ಚಾಗಿ ನಡೆದಾಡದಿರುವುದರಿಂದ ಅವರ ಹಿಮ್ಮಡಿಗಳ ದಪ್ಪನೆಯ ಚರ್ಮ ಇಲ್ಲವಾಗಿ ಹಿಮ್ಮಡಿ ಬಹಳಷ್ಟು ಮೃದುವಾಗಿರುತ್ತೆ, ಸಂವೇದನೆಯನ್ನ ಹೊಂದುತ್ತೆ. ಅದು ಒಂದು ಮಗುವಿನ ಚರ್ಮದಂತೆ ಇರುತ್ತೆ ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾರೆ.
ಅವರು ಭೂಮಿಗೆ ಮರಳಿದ ನಂತರ ಹಿಮ್ಮಡಿಯ ಚರ್ಮ ಮತ್ತೆ ಗಟ್ಟಿಯಾಗಲು ಹಲವು ವಾರಗಳಿಂದ ತಿಂಗಳುಗಳೇ ಬೇಕಾಗುತ್ತೆ ಅನ್ನುವುದು ವಿಜ್ಞಾನಿಗಳ ಅಭಿಪ್ರಾಯ. ಅಲ್ಲಿ ತನಕ ನಡೆದಾಡುವುದು ಅವರಿಗೆ ಕಷ್ಟವಾಗುತ್ತೆ, ನೋವಿನ ಅನುಭವವಾಗುತ್ತೆ. ಅದಾದ್ಮೇಲೆ ಗಗನಯಾತ್ರಿಗಳ ಪಾದಗಳು ಕ್ರಮೇಣ ಇಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳುತ್ತವೆ.